ನಮಸ್ತೆ ವೀಕ್ಷಕರೇ, ಇದನ್ನು ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇರೋ ದಯವಿಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ವಿಷಯಗಳನ್ನ ತಿಳಿಸ್ಕೊಡೋ ಅಂಥ ಪ್ರಯತ್ನ ನಮ್ಮದು.
ಬಂದಿದ್ದಾರೆ. ಹಾಗೂ ನಮ್ಮ ಗೌರೀಶ್ ಅವರು, ನಮ್ಮ ರಾಮಸ್ವಾಮಿ ಅವರು, ಹಾಗೂ ವೇದಿಕೆ ಮೇಲೆ ಅನೇಕ ಸಂಘಟನೆಯ ಹಾಗೂ ನಮ್ಮ ಸೋನಿ ನಾಗರಾಜ್ ಅವರು, ನಾಗರತ್ನಮ್ ಅವರು, ಅನೇಕ ಕನ್ನಡ ಜಾಗೃತಿ ವೇದಿಕೆಯ ಎಲ್ಲ ರಾಜ್ಯ ಹಾಗೂ ಜಿಲ್ಲಾ ಪದಾಧಿಕಾರಿಗಳಿಗೆ ವಂದಿಸುತ್ತಾ, ನಮ್ಮ ದೇವಣ್ಣನವರ ಒಂದು ಏನು ಹೋರಾಟ ಇದೆ, ಬರೀ ನಮ್ಮ ರಾಜ್ಯದಲ್ಲೆಲ್ಲ ತಮಿಳುನಾಡಲ್ಲೂ ಸಹ ನಮ್ಮ ಕರ್ನಾಟಕದ ಕಿಚ್ಚು ಏನಂತ
ಕವಿತಾ ಅಂಥೇಳಿ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾ ಹರಿಹರದಿಂದ ಬಂದಿದ್ದೀನಿ. ಹಾಗೆ ಇಲ್ಲಿ ವೇದಿಕೆ ಮೇಲೆ ಕೂತಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಮತ್ತು ನಮ್ಮ ಹಿರಿಯರು ಸಾಹಿತಿಗಳಿಗೆ ನಮಸ್ಕಾರಗಳನ್ನು ಹೇಳ್ತಾ, ಹಾಗೆ ನಮ್ಮ ಅಧ್ಯಕ್ಷರು ಮಂಜುನಾಥ್ ದೇವ್ ಸರ್ಗೆ ನಾನು ನಮಸ್ಕಾರಗಳನ್ನ ಹೇಳ್ತಾ, ಏನಪ್ಪ ಅಂತ ಹೇಳಂದ್ರೆ ಇವತ್ತು ಕನ್ನಡ ಹಬ್ಬ ಮಾಡ್ತಾ ಇದ್ದೀವಿ. ಕನ್ನಡ ಜಾಗೃತಿ ವೇದಿಕೆಯ ವೇದಿಕೆಯಿಂದ ಮೂವತ್ತು ಮೂವತ್ತೊಂದನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಜೊತೆಯಲ್ಲಿ ಕನ್ನಡ ರಾಜ್ಯೋತ್ಸವ.
ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು, ಕಲ್ಲಲ್ಲ ಗಾಯನು ಕಂದ.
ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತಾ, ಈ ಒಂದು ಸಂಘಟನೆ ಮತ್ತು ಕಾರ್ಯಕರ್ತರು ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ.
ಯಾವುದು ಬಿಟ್ಟಿಲ್ಲ, ಪ್ರತಿಯೊಂದೂ ನಿನ್ನ ಒಂದು ಮಾರ್ಗದರ್ಶನದಲ್ಲಿ, ನಿನ್ನ ಅಧ್ಯಕ್ಷತೆಯಲ್ಲಿ ಅನೇಕ ಕಾರ್ಯಕ್ರಮಗಳು ಮಾಡ್ಕೊಂಡ್ ಬಂದಿದ್ದೀವಿ. ವಿಶ್ವ ಸಮ್ಮೇಳನ ಕಾರ್ಯಕ್ರಮ ಇರ್ಬೋದು, ಗಡಿನಾಡು ಮತ್ತು ಹೊರನಾಡ ಕನ್ನಡಿಗರ ಕಾರ್ಯಕ್ರಮ ಇರ್ಬೋದು. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಪ್ರತಿ ವರ್ಷ, ಕಳೆದ ಈ ವರ್ಷದಲ್ಲೇ ಪ್ಯಾಲೇಸ್ ಗ್ರೌಂಡ್ ಅರಮನೆ ಮೈದಾನದಲ್ಲಿ ಕೂಡ ಸುಮಾರು ಒಂದು ಹತ್ತು ಸಾವಿರ ಜನಕ್ಕೂ ಹೆಚ್ಚಾಗಿ ಅಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನೇ ಆಯೋಜನೆ ಮಾಡಿದ್ವಿ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬರಬೇಕಾಗಿತ್ತು ಅವತ್ತು, ಕಾರಣಾಂತರದಿಂದ ಅವ್ರು ಬಂದಿಲ್ಲ. ಹಾಗಾಗಿ ನಮ್ಮ ಕನ್ನಡ ಜಾಗೃತಿ ವೇದಿಕೆ ಬಹುಶಃ ನನಗೆ ಗೊತ್ತಿರೋಂಗೆ ಯಾವುದು ಬಿಟ್ಟಿಲ್ಲ, ಎಲ್ಲ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾನೆ ಇದೀವಿ. ಬಹುಶಃ ನಮ್ಮ ಆನೇಕಲ್ ತಾಲೂಕಲ್ಲಿ ನಾನು ಹೆಮ್ಮೆಯಿಂದ ಹೇಳ್ತೀನಿ, ಕನ್ನಡ ಜಾಗೃತಿ ವೇದಿಕೆ.
ಅವರು ಪ್ರತಿಯೊಬ್ಬರು ಕೂಡ ಯಾರು ಆ ಭಾಗ್ಯಗಳನ್ನ ಕೊಡ್ತಾರೋ ಅವರ ಫೋಟೋಗಳನ್ನು ದೇವ್ರ ತರ ಇಟ್ಕೊಂಡು ಪೂಜೆ ಮಾಡ್ತಾರೆ. ಇವತ್ತು ಕರ್ನಾಟಕ, ಈಗ ನಮ್ಮ ಗುರುಗಳು ಉದ್ಘಾಟನಾ ಭಾಷಣದಲ್ಲಿ ಮಾತನಾಡ್ತಾ ಬಹಳ ಸವಿಸ್ತಾರವಾಗಿ ಹೇಳಿದ್ದಾರೆ, ಉದ್ಯೋಗ ಅನ್ನೋದು ನಮ್ಮ ಬದುಕಿನ ಪ್ರಶ್ನೆ. ಈ ಬದುಕಿನ ಅನೇಕ ಜನ ನಮ್ಮ ಹೋರಾಟದಲ್ಲಿ ಸೇರ್ಕೊಂಡಿದ್ದಾರೆ. ಕವಿತಾ ಅಂತವರು, ನಮ್ಮ ನಾಗರತ್ನಮ್ಮ ಅಂತವರು, ನಮ್ಮ ರೇಣುಕಾ ಅಂತವರು, ತುಂಬಾ ಜನ ಇವತ್ತು ನಮ್ಮ ಸಂಘಟನೆ ಸೌಭಾಗ್ಯ ಅಂತವರು, ಉಷಾ ಅಂತವರು, ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ರತ್ನಮ್ಮ ಇರ್ಬೋದು, ಸುಂಕದಕಟ್ಟೆ ಶಾಂತಮ್ಮ ಅವರು, ಸೌಭಾಗ್ಯ ಅವರು, ಇವರೆಲ್ಲರೂ ಕೂಡ ಬಹಳ ದೂರದಿಂದ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಮತ್ತೆ ವತ್ಸಲ ಅವರು ಬಹಳ ದಿನಗಳಿಂದ ಸಂಘಟನೆಯನ್ನ ಸೇರ್ಕೋಬೇಕು, ಏನಾದ್ರೂ ಒಂದು ಮಾಡಬೇಕು.
ಇಲ್ಲಿ ವೇದಿಕೆಯಲ್ಲಿ ಸ್ವಲ್ಪ ಗೊಂದಲ ಆಗ್ತದೆ, ನಿಮ್ಗೆ ಹೆಸರು ಇರ್ತದೆ, ಆ ಹೆಸರಲ್ಲಿ ನಮ್ಮ ನಾಗು ಅವ್ರು ಕೊಡ್ತಾರೆ.
Hello hello.
Vijayamma, Vijayamma ಬಂದಿದ್ದೀರಾ? ವಿಜಯಮ್ಮ ಇಲ್ವಾ? ಪಾರ್ವತಮ್ಮ ಇಲ್ವಾ? ನಾಗಮಣಿ, ನಾಗಮಣಿ ಬನ್ನಿ. ಚಿನ್ನಮ್ಮ.
ಜೋರಾದ ಚಪ್ಪಾಳೆ ದಯವಿಟ್ಟು ಸಂಘಟನೆಯ ಎಲ್ಲ ಪದಾಧಿಕಾರಿಗಳು. ತದನಂತರ ಧನಲಕ್ಷ್ಮಿ, ನಿಮಗೂ ಸಂಘಟನೆಗೆ ಆದರದ ಸ್ವಾಗತ. ಶಾಂತಿ ಶಾಂತಿಪುರದ ಮತ್ತೆ ಶಾಂತಿಪುರ ಶಾಂತಿಪುರದಿಂದ ಬಂದಿರತಕ್ಕಂತ ಆಶಾ ಶ್ರೀಮತಿ.
ಮುಖಂಡರಾದಂತಹ ಎ ಎಸ್ ಆರ್ ರವೀಣವರು ಆಗಮಿಸಿದ್ದಾರೆ.
ಹಲೋ.
ಅತ್ತಿಬೆಲೆಯಲ್ಲಿ ಆಯೋಜನೆ ಮಾಡಿ ಯಶಸ್ವಿಯಾಗಿದೆ. ಭಾಳ ಖುಷಿಯಾಗುತ್ತೆ. ಮೂವತ್ತೊಂದು ವರ್ಷಗಳ ಕಾಲ ನಿರಂತರವಾಗಿ ಒಂದು ಚಳುವಳಿಯನ್ನು ಮುನ್ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಕನ್ನಡ ಜಾಗೃತಿ ವೇದಿಕೆ ಇವತ್ತು ಬಹಳ ಹೆಮ್ಮೆಯ ಸಂಘಟನೆ, ರಾಜ್ಯದ ಸಂಘಟನೆಗಳಲ್ಲಿ ಇದೊಂದು. ಹಾಗಾಗಿ ಮತ್ತು ಹಿರಿಯ ಸಂಘಟನೆ. ಇವತ್ತು ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ ಮೂವತ್ತು ವರ್ಷಗಳಲ್ಲಿ ಮಾಡದೇ ಇರತಕ್ಕಂಥ ಹೋರಾಟಗಳಿಲ್ಲ, ವಿಚಾರಗಳಿಲ್ಲ. ಸೊ ಎಲ್ಲವನ್ನೂ ಕೂಡ ಕನ್ನಡ, ಕನ್ನಡಿಗ, ಕರ್ನಾಟಕದ ಪರವಾಗಿ ನಿತ್ಯ ನಿರಂತರವಾಗಿ ಚಳುವಳಿಯನ್ನು ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಪ್ರತಿ ಸಲ ಅದೇ ಅದನ್ನೇ ಮಾ ನಾವು ಮಾತಾಡೋದಲ್ಲ. ಕಾವೇರಿ ಇರ್ಬೋದು, ಹೊಗೇನಕಲ್ ಇರ್ಬೋದು, ಮೇಕೆದಾಟು ಇರ್ಬೋದು, ಕಳಸಾ ಬಂಡೂರಿ ಇರ್ಬೋದು, ಬೆಳಗಾವಿ ಗಡಿ ಇರ್ಬೋದು, ತಮಿಳ್ನಾಡು ಗಡಿ ಇರ್ಬೋದು, ಆಂಧ್ರ ಗಡಿ ಭಾಗ ಇರ್ಬೋದು, ಕೇರಳ ಗಡಿ ಭಾಗ ಇರ್ಬೋದು, ಮತ್ತು ಭಾಷೆ ಇರ್ಬೋದು, ಉದ್ಯೋಗ ಇರ್ಬೋದು, ಶಿಕ್ಷಣ ಇರ್ಬೋದು, ಆರೋಗ್ಯ ಇರ್ಬೋದು, ಹೀಗೆ ಎಲ್ಲ ವಿಚಾರಗಳಲ್ಲೂ ಕೂಡ ಕನ್ನಡ ಹೋರಾಟವನ್ನು ಕನ್ನಡ ಜಾಗೃತಿ ವೇದಿಕೆ ಮಾಡ್ತಾನೆ ಬಂದಿದೆ. ಇವತ್ತು ಬಹಳ ಮುಖ್ಯವಾಗಿ ನಮ್ಮ ಉದ್ದೇಶ ಅಷ್ಟೇ, ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಉದ್ಯೋಗದಲ್ಲಿ ಖಾಸಗಿ ವಲಯದ ಉದ್ಯಮಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಕೊಡಬೇಕನ್ನೋದು. ಸೊ ಅದು ಬಹಳ ದೊಡ್ಡ ಸವಾಲಾಗಿ ಇವತ್ತು ನಮ್ಮ ಕನ್ನಡಿಗರಿಗೆ ಪರಿಣಮಿಸಿದೆ. ಇವತ್ತು ಬದುಕಿನ ಪ್ರಶ್ನೆ ಮತ್ತು ಅಸ್ತಿತ್ವದ ಪ್ರಶ್ನೆ, ಕನ್ನಡಿಗರಿಗೆ ಬದುಕು ಮತ್ತು ಅಸ್ತಿತ್ವ, ಉದ್ಯೋಗ ಅನ್ನೋದು ಸಿಕ್ಕಿದ್ರೆ ಬದುಕು ಮತ್ತು ಅಸ್ತಿತ್ವ ಎರಡೂ ಉಳಿಸ್ದಂಗೆ. ಸೊ ಹಾಗಾಗಿ ಈಗಾಗಲೇ ಎರಡು ಸಾವಿರದ ಏಳರಿಂದ ನಿರಂತರವಾಗಿ ಈ ಒಂದು ಉದ್ಯೋಗದ ಹೋರಾಟವನ್ನು ಎತ್ಕೊಂಡ್ಬರ್ತಾ ಇದ್ದೀವಿ. ಈಗ ಅದನ್ನು ತಾತ್ವಿಕ ಅಂತ್ಯ ಕಾಣಿಸೋದಕ್ಕೆ ಒಂದು ಪ್ರಯತ್ನನ ಮಾಡ್ತಾ ಇದ್ದೀವಿ. ಈಗಾಗಲೇ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು, ಕಳೆದ ಸೆಪ್ಟೆಂಬರ್ ಹದಿನೆಂಟನೇ ಹತ್ತೊಂಬತ್ತನೇ ತಾರೀಕು ಬೆಂಗಳೂರಿನ ಸ್ವತಂತ್ರ ಉದ್ಯಾನವನದಲ್ಲಿ ಒಂದು ಬೃಹತ್ ಚಳುವಳಿಯನ್ನು ಮಾಡಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಅವರು ಕೂಡ ಈಗಾಗಲೇ ಭರವಸೆಯನ್ನು ಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತೇಳಿ. ಸೊ ಅದು ಯಶಸ್ವಿಯಾಗಿ ಅದು ಒಂದು ಕಾನೂನಾತ್ಮಕವಾಗಿ ಅದು ಜಾರಿ ಆಗುವವರೆಗೂ ಕನ್ನಡ ಜಾಗೃತಿ.
ಸೇರ್ಪಡೆ ಆಗ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಮಹಿಳಾ ಶಕ್ತಿ ತುಂಬಾನೇ ಜಾಸ್ತಿ ನಮ್ಮ ಸಂಘಟನೆಗೆ ಬರ್ತಾ ಇದ್ದಾರೆ. ಪ್ರತಿ ಒಂದೊಂದು ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದೀವಿ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಗಣ್ಯ ಮಾನ್ಯರಿಗೆ ನಾನು ಅಭಿನಂದನೆಗಳು ಹೇಳ್ತೀನಿ. ಕನ್ನಡ ಜಾಗೃತಿ ವೇದಿಕೆ ಯುವ ಘಟಕ ವತಿಯಿಂದ ಅವರಿಗೆ ಅಭಿನಂದನೆಗಳು. ನಮ್ಮ ಜೊತೆಯಲ್ಲಿ ನಿರಂತರವಾಗಿ ಯಾವಾಗಲೂ ಪ್ರತಿದಿನ ನಮ್ಮ ದೇವಣ್ಣವರು ಕರೆ ಕೊಟ್ಟಾಗ ನಮ್ಮ ಜೊತೆಯಲ್ಲಿ ಬಂದು ಕಾರ್ಯಕ್ರಮಕ್ಕೆ ಮತ್ತು ಹೋರಾಟಗಳಿಗೆ ಭಾಗಿಯಾರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ಸ್ನೇಹಿತರು, ಪದಾಧಿಕಾರಿಗಳಿಗೆ ಅವರಿಗೆ ಧನ್ಯವಾದಗಳನ್ನ ಬಯಸ್ತಾ ಇದ್ದೀನಿ. ಕೊನೆಯದಾಗಿ ನಮ್ಮ ಮಾಧ್ಯಮ ಮಿತ್ರರು ಸುಮಾರು ಐದು ಗಂಟೆಗಳ ಕಾಲ ಜೊತೆಯಲ್ಲಿದ್ದು ನಮ್ಮ ಜೊತೆಯಲ್ಲಿ ನೀವು, ಯಾಕಂದರೆ ಒಂದು ಕಾರ್ಯಕ್ರಮ ಯಶಸ್ವಿ ಬೇಕಾದರೆ ಅದಕ್ಕೆ ಮೂಲಭೂತ ಮೂಲ ಕಾರಣನೇ ನೀವು. ಹಾಗಾಗಿ ನಿಮಗೆ ವಿಶೇಷವಾಗಿ ಕನ್ನಡ ಜಾಗೃತಿ ವೇದಿಕೆಯಿಂದ ಅಭಿನಂದನೆಗಳು ಮಾಡ್ತೀನಿ. ಮತ್ತು ನಮ್ಮ ಪೊಲೀಸ್ ಠಾಣೆ ಎಲ್ಲ ಸಿಬ್ಬಂದಿಗಳಿಗೆ, ಬೆಸ್ಕಾಂ ಇಲಾಖೆ, ಅನೇಕ ನಮ್ಮ ಪುರಸಭೆ, ಚ ಅತ್ತಿಬೆಲೆ ಪುರಸಭೆ ಎಲ್ಲ ಚೀಫ್ ಆಫೀಸರ್ಗಳು ಎಲ್ರಿಗೂ ನಮ್ಮ ಕನ್ನಡ ಜಾಗೃತಿ ವೇದಿಕೆ ಅಭಿನಂದನೆಗಳು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಕನ್ನಡ ಜಾಗೃತಿ ವೇದಿಕೆ ನಿಂತ ನೀರಲ್ಲ, ಸದಾ ಯಾವಾಗಲೂ ಹೋರಾಟವನ್ನು ಮಾಡಲಿಕ್ಕೆ ನಾವೆಲ್ಲ ಸಿದ್ಧರಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ನಾವು ಕನ್ನಡ ಜಾಗೃತಿ ವೇದಿಕೆಯಿಂದ ಮೂವತ್ತೊಂದನೇ ವರ್ಷದ ವಾರ್ಷಿಕೋತ್ಸವವನ್ನು ಮತ್ತು ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ನೆರವೇರಿಸಿದ್ವಿ. ತುಂಬ ಖುಷಿ ಆಯಿತು. ಯಾಕಂದರೆ ತುಂಬ ಜನ ಸೇರಿದ್ರು. ಮತ್ತು ಈ ನಾವೇನು ಈ ಒಂದು ಕನ್ನಡ ಉತ್ಸವ ಮಾಡಿದ್ವಲ್ಲ, ಇದ್ರ ಉದ್ದೇಶ ಈಡೇರಿದೆ ಅಂತ ಒಂದು ನನಗೆ ಹೇಳೋಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಹಾಗೆ ಭಾಗವಹಿಸಿ ಇಲ್ಲಿ ತನಕ ನಾವು ಏನೇನು ಕಾರ್ಯಕ್ರಮ ಮಾಡಿದ್ವಿ ಅಥವಾ ನಮ್ಮ ಉದ್ದೇಶಗಳೇನು ಎಲ್ಲದನ್ನು ಬೇರೆ ಕಡೆ ಎಲ್ಲರಿಗೂ ಪ್ರ ಪ್ರಸರಿಸುವಂತೆ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.